So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಹೇಗೆ ಅನಿಸ್ತು ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನಾಳೆ ಡೀಟೇಲ್ ರಿವ್ಯೂ ಬರುತ್ತೆ. ಆ್ಯಂಡ್ ಇದನ್ನು ಬಿಟ್ಟು ಇವತ್ತಿನ ಎಪಿಸೋಡು ಸಖತ್ತಾಗಿ ಆಟ ಆಡಿದ್ದು ನಮ್ಮ ಹುಡುಗಿರು ಭವ್ಯ ಮತ್ತು ಐಶು. ಇಬ್ಬರು ಕೂಡ ಸಖತ್ತಾಗಿ ಆಟ ಆಡಿದ್ದಾರೆ. ಜೊತೆಗೆ ಎಫರ್ಟ್ ಕಾಣಿಸ್ತಾ ಇತ್ತು. ಆ್ಯಂಡ್ ಇಬ್ಬರು ಕೂಡ ಇವಾಗ ಆಟ ಆಡಿ ಗೆದ್ದಿದ್ದಾರೆ. ನಾಳೆ ಇವರಿಬ್ಬರ ಮಧ್ಯೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಕಾದ್ ನೋಡಬೇಕು. ಇಬ್ಬರು ಯಾರೇ ಕ್ಯಾಪ್ಟನ್ ಆದರೂ ಕೂಡ ಖುಷಿನೇ. ಜೊತೆಗೆ ಅವರಿಬ್ಬರು ಕೂಡ ಡಿಸರ್ವ್ ಇದ್ದಾರೆ. ಅಷ್ಟು ಮಟ್ಟಿಗೆ ಇವತ್ತಿನ ಟಾಸ್ಕ್ನ ಕಂಪ್ಲೀಟ್ ಮಾಡಿರುವಂಥದ್ದು. ಒಳ್ಳೇದಾಗಲಿ ಇಬ್ಬರು ಕೂಡ. ಜೊತೆಗೆ ಒಂದು ಬೇಜಾರಾಗುವಂಥ ವಿಷಯ ಏನಪ್ಪ ಅಂದರೆ, ಒಂದು ವಿಷಯ ಆಲ್ರೆಡಿ ಗೊತ್ತಾಗ್ತದೆ ಇವಾಗ ನಮಗೆ, ನೋ ಎಲಿಮಿನೇಷನ್ ವೀಕ್ ಅಂತ. ಆ್ಯಂಡ್ ಈ ವಾರ ಗೋಲ್ಡ್ ಸುರೇಶ್ ಅವರು ಹೋಗಿದ್ನ ನಾವು ನೋಡಿದ ಮೇಲೆ ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತಿತ್ತು, ಮತ್ತೆ ಬರಲ್ಲ ಅಂತ ಅಪ್ಡೇಟ್ ಬಂದಾಗ ಪಕ್ಕ ಇಲ್ಲಿ ನೋ ಎಲಿಮಿನೇಷನ್ ವೀಕ್ ಆಗುತ್ತೆ ಅಂತ. ಅದ್ರ ತಕ್ಕಂತೆ ಮಾಡಿದ್ದಾರೆ ಇವಾಗ. ಆ್ಯಂಡ್ ಇವತ್ತು ಗುರುವಾರ, ಸೊ ಇಲ್ಲೇ ಗೊತ್ತಾಗ್ತದೆ ವೋಟಿಂಗ್ ಲೈನಪ್ ಎಲ್ಲ ಓಪನ್ ಇರಲಿಲ್ಲ. ನಾಮಿನೇಷನ್ ಓದ್ನ ಇಲ್ಲಿ ಗಂಟೆ ತಗೊಂಡಿದ್ದಾರೆ ಅಂದಾಗ ಓಕೆ ಇದೇ ಕತೆ ಅಂತ ಅನ್ಕೊಂಡಿದ್ವಿ, ಅದ್ರ ತಕ್ಕಂತೆ ಆಗಿದೆ. ಇಲ್ಲಿ ಬೇಜಾರಾಗೋದೇನಪ್ಪ ಅಂದರೆ, ಈ BBK team ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಪ್ರತಿ ವಾರ 3 ದಿನದ ಎಪಿಸೋಡ್ ಅಥವಾ 2 ದಿನದ ಎಪಿಸೋಡ್ನ ಬರೀ ನಾಮಿನೇಷನ್ ವಿಷಯಕ್ಕೆ ಒಂದು ಮುಡುಪಾಗಿ ಇಟ್ಬಿಟ್ಟಿದ್ದಾರೆ. ಅದನ್ನು ಬಿಟ್ಟು ಕ್ರಿಯೇಟಿವ್ ಆಗಿ ಟಾಸ್ಕ್ ಮಾಡೋಣ, ಒಂದು ಎಂಟರ್ಟೈನ್ಮೆಂಟ್ ಕೊಡೋಣ, ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ, TRP ತಗೊಂಕೊ ಬರ್ತಿದ್ದಾರೆ, ಹೈಯೆಸ್ಟ್ ಲೆವೆಲ್ TRP ಬರ್ತಿದೆ, ಏನಾದ್ರು ಅವ್ರಿಗೋಸ್ಕರ ಮಾಡೋಣ ಅಂತ ಏನೂ ಮಾಡ್ತಾ ಇಲ್ಲ. ಇದೊಂದು ಸ್ವಲ್ಪ ಬೇಜಾರಾಗುವಂಥ ವಿಷಯ. ಇದ್ರ ಜೊತೆಗೆ ಪಾಪ ಈ ಓಪನಿಂಗ್ ನಾಮಿನೇಷನ್ ಮಾಡೋದ್ರಿಂದ ಒಂದು ಪ್ರಾಬ್ಲಮ್ ಏನಂದರೆ, ಅಲ್ಲಿರುವಂಥ ಸ್ಪರ್ಧಿಗಳ ಮಧ್ಯೆ ಮನಸ್ತಾಪ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಸೊ ಇದು ಸ್ವಲ್ಪ ಬೇಜಾರಾಗ್ತಿತ್ತು. ಅಟ್ಲೀಸ್ಟ್ ಈ ನೋ ಎಲಿಮಿನೇಷನ್ ವೀಕ್ ಅಂತ ಮಾಡ್ತಾರಲ್ವಾ, ಸೊ ಅದು ಗೊತ್ತಿರುತ್ತಲ್ವ, ಹಾಗಾಗಿ ಅಟ್ಲೀಸ್ಟ್ ಆ ವಾರ ಆದರೂ ಈ ಒಂದು 10 ನಿಮಿಷ ಒಂದಿನದ ಎಪಿಸೋಡ್ ಮುಗಿಸ್ಬಿಟ್ಟು ಇನ್ನು ಮಿಕ್ಕಿದ್ದ ನಾನು ಕೂಡ ಕ್ರಿಯೇಟಿವ್ ಆಗಿ ಏನಾರು ಮಾಡಿದ್ರೆ ಅಟ್ಲೀಸ್ಟ್ ಜನಕ್ಕಾರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಖುಷಿಯಾರು ಆಗುತ್ತೆ ಅಂತ ಅನ್ಸುತ್ತೆ. ಅದನ್ನು ಮಾಡೋಕ್ಕೆ ರೆಡಿ ಇಲ್ಲ. ಸೊ ಇವಾಗಲೂ ಕೂಡ ನೋ ಎಲಿಮಿನೇಷನ್ ವೀಕು, ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.